ಉತ್ತರ ಭಾರತದಲ್ಲಿ ನಡೆಯುವಂತಹ ಗಂಗಾರತಿಯ ಮಾದರಿಯಲ್ಲೇ ಕರ್ನಾಟಕದಲ್ಲೂ ಕೂಡ ಕಾವೇರಿಯ ಆರತಿಯನ್ನು ನಡೆಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅಧ್ಯಯನ ಸಮಿತಿ ಸದ್ಯಕ್ಕೆ ವಾರಣಾಸಿಯಲ್ಲಿರುವಂಥದ್ದು. ವಾರಣಾಸಿಯ ದಶಾಶ್ವಮೇಧ ಘಾಟ್ನಲ್ಲಿ ಸದ್ಯಕ್ಕೆ ಆ ಆರತಿಯನ್ನು ಕಣ್ತುಂಬಿಕೊಳ್ಳುವಂತ ಕೊಳ್ತಿರುವಂಥದ್ದು. ಜೊತೆಗೆ ಕಾವೇರಿ ಆರತಿಗೆ ವಿಶೇಷವಾಗಿ ಒಂದು ಸಾಂಗನ್ನು ರಚನೆ ಮಾಡಬೇಕು ಅಂತ ಹೇಳಿ ಸಿ ಎಂ ರಿಕ್ವೆಸ್ಟ್ ಮಾಡಿದ್ದಾರೆ. ಹಾಗಾಗಿ ಆ ತಂಡದ ಜೊತೆಗೆ ಇರುವಂಥ ಸಾಧುಕೋಕಿಲ ಅವರು ಕೂಡ ವೀಕ್ಷಣೆಗೆ ಬಂದಿದ್ದಾರೆ, ನಮ್ಮ ಜೊತೆಗಿದ್ದಾರೆ, ಮಾತನಾಡಿಸ್ತಾ ಹೋಗ್ತೀನಿ. ಸರ್
ಸಾಂಗ್ ರಚನೆ ಮಾಡಬೇಕು ಅಂತ ಯಾರು ಹೇಳಿದ್ರು ನಿಮಗೆ? ಸಾಂಗ್ ಅಲ್ವೇ ಇಲ್ಲ ಇದು. ಕಂಪ್ಲೀಟ್ ಈ ಆರತಿನ ಹೆಂಗೆ ಮಾಡ್ತಾರೆ ಅದ್ರ ವೀಕ್ಷಣೆಗೋಸ್ಕರ ಬಂದಿರೋದು ನಾನು. ಬಂದು ಸಾಂಗ್ ಮಾಡೋದಕ್ಕೆ ನಾನು ಬಂದಿಲ್ಲ. ಕಂಪ್ಲೀಟ್ ದೇವ್ರನ್ನ ಅಂದರೆ ಗಂಗಾ ಮಾತೆಯನ್ನು ಯಾವ ಥರ ಆರಾಧನೆ ಮಾಡ್ತಾರೆ, ಅದಕ್ಕೆ ಹೇಗೆಲ್ಲ ಮ್ಯೂಸಿಕ್ ಜೊತೆ ಅವರು ಸಿಂಕ್ ಮಾಡ್ತಾರೆ, ಅದು ಕಂಪ್ಲೀಟ್ ಎರಡು ಅವರ್ ಕೂತ್ಕೊಂಡ್ರಿ ಇವತ್ತು ನೀವು. ಆ ಎರಡು ಅವರು ಗಂಗೆಗೆ ಯಾವ ಥರ ಪೂಜೆ ನಡೆಯುತ್ತೆ ಅನ್ನೋದು ತುಂಬ ಇಂಪಾರ್ಟೆಂಟು. ಅದನ್ನ ನೋಡೋಕೆ ಬಂದಿದ್ದೀನಿ.
ಸರ್ ಈಗ ಇಲ್ಲಿ ಎರಡು ಕಡೆಗಳಲ್ಲಿ ಹರಿದ್ವಾರ ಮತ್ತು ಇಲ್ಲಿ ದಶಾಶ್ವಮೇಧ ಘಾಟ್ನ ಎರಡೂ ಗಂಗಾರತಿಯನ್ನು ನೋಡಿದ ಮೇಲೆ ಕಾವೇರಿಯ ಗಂಗಾರತಿಯ ಬಗ್ಗೆ ಸಾಕಷ್ಟು, ಕಾವೇರಿ ಆರತಿಯ ಬಗ್ಗೆ ಸಾಕಷ್ಟು ನಿರೀಕ್ಷೆ ಇದೆ.
ನಾನು ಅವತ್ತು ಹೇಳಿದೆ, ನಾನು ನಿನ್ನೆ ಕೂಡ ಹೇಳಿದೆ, ನೋಡಿ ಇದು ಅದ್ಭುತವಾಗಿದೆ, ಮಾತಿಲ್ಲ. ಯಾಕೆಂದರೆ ಆ ಕಾಲದಿಂದ ಮಾಡ್ಕೊಂಬರ್ತಾಯಿದ್ದಾರೆ. ಇದು ಅವರ ತಂದೆ ಇಲ್ಲಿ ಮಾಡ್ತಾಯಿದ್ದಾರಲ್ಲ, ಅವರ ತಂದೆ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಶುರು ಮಾಡಿರೋದು, ಅದ್ಭುತವಾಗಿದೆ. ಆದರೆ ಇದಕ್ಕಿಂತ ಇನ್ನೂ ಏನು ನಾವು ಅದ್ಭುತವಾಗಿ ಮಾಡ್ಬೋದು ನಮ್ಮ ಜನರನ್ನ. ಹಾಗಂತಲ್ಲ, ನಮ್ಮ ಕಾವೇರಿ ತಾಯಿಗಾಗಲಿ ಗಂಗೆ ಎಲ್ಲ ನೀರೆಲ್ಲ ದೇವರೇ. ಸೊ ಅಲ್ಲಿ ಕೂಡ ಕಾವೇರಿನ ನಾವು ದೇವರ ಥರನೇ ಪೂಜಿಸ್ತೀವಿ, ದೇವರೇ ಅಂದ್ಕೊಂಡಿದ್ದೀವಿ ಅಲ್ಲಿ. ಅದನ್ನು ಯಾವ ಥರ ಅದ್ಭುತವಾಗಿ ನಾವು ಆಯೋಜನೆ ಮಾಡ್ಬೋದು ಅನ್ನೋದನ್ನು ಇವಾಗ ಹೋಗಿ ಯೋಚನೆ ಮಾಡಿ ಮಾಡಬೇಕು. ಸಾಂಗ್ ಮಾಡೋಕ್ಕೆ ಬಂದಿಲ್ಲ.
ಇಲ್ಲ ಇಲ್ಲ
Complete what is the program, what they are doing for Ganga they ತಾಯಿ, ಅದು ಪ್ಲ್ಯಾನ್ ಮಾಡ್ತಾಯಿದ್ದೆ.
ಅಲ್ಲ ಸರ್, ಈಗ ಟೋಟಲ್ ಆಗಿ ಈ ಒಂದು ಇದರಲ್ಲಿ ಸಾಂಗ್ ಸಂಗೀತವೂ ಕೂಡ ಒಂದು ನೀರಿನ ಹರಿವಿನ ಜೊತೆಗೆ.
ಸಂಗೀತ ಫಿಫ್ಟಿ ಪರ್ಸೆಂಟ್ ಸಂಗೀತನೇ. ಸಾಂಗ್ ಒಂದು ಸಾಂಗ್ ನೀನು ನೋಡಿದ್ದೀವಾಗ ಎಷ್ಟು ಸಾಂಗ್ ಬಂತೇಳಿ ನೋಡೋಣ. ಸುಮಾರು ಇಪ್ಪತ್ತು ಇಪ್ಪತ್ತೈದು ಹಾಡುಗಳು ಬಂದು ಕಂಪ್ಲೀಟ್ ಪ್ರೋಗ್ರಾಮ್ ಅದು. ಆ ಕಂಪ್ಲೀಟ್ಗೆ ಅವರು ಸಿಂಕ್ ಮಾಡಿದ್ದಾರೆ, ಸಿಂಕ್ ಮಾಡಿ ಪ್ರಾಕ್ಟೀಸ್ ಮಾಡಿದ್ದಾರೆ. ಇದೆಲ್ಲ ಆಗಬೇಕು, ತುಂಬ ಟೈಮ್ ತಗೊಳುತ್ತೆ. ಸೂಪರಾಗಿರುತ್ತೆ ನೋಡ್ತಾ ಇರಿ. Thank you, thank you.
Okay sir, thank you so much ನಮ್ಮ ಜೊತೆಗೆ ಮಾತಾಡೋದು. ಸದ್ಯಕ್ಕೆ ಇವಿಷ್ಟು ಸಾಧುಕೋಕಿಲ ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ಪ್ರತಾಪ್ ಜೊತೆ Swastik Kanyadi, Asianet Suvarna News, Varanasi.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.